Hi friends, welcome back to my YouTube channel Nidhi Gowda Kannada. So friends, ಇವತ್ತು ನಿಮಗೋಸ್ಕರ ನಾನೊಂದು ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಇದನ್ನು ನೋಡ್ತಿದ್ರೇ ನಿಮ್ಗೆ ಗೊತ್ತಾಗುತ್ತೆ ಏನು ಮಾಡ್ತಾಯಿದ್ದಾಳೆ ಅಂತ. ಹೌದು, ನಾನಿವತ್ತು ಮೀನು ಸಾಂಬಾರು ಮಾಡ್ತಾಯಿದ್ದೀನಿ. ಅದು ಮಲೆನಾಡು ಕಡೆ ಯಾವ ರೀತಿ ಮೀನು ಸಾಂಬಾರು ಮಾಡ್ತಾರೆ ಅಂತ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಸೊ ಮಲೆನಾಡು ಮೀನು ಸಾಂಬಾರನ್ನ ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ, ಹೌದು, ನಮಗೆ ಬೇಕಾಗಿರೋದು ಮೀನು ಸಾರು ಮಾಡೋದಕ್ಕೆ ಮೊದಲನೇದಾಗಿ ಬೇಕಾಗಿರೋದು ಮೀನು. ಸೊ ಇಲ್ಲಿ ನಾನು ಕಾಟ್ಲ ಮೀನನ್ನ ತರಿಸಿದ್ದೀನಿ. ಇದಕ್ಕೆ ಕಾ ಊರ ಕಡೆ ಕಾಟ್ಲ ಮೀನು ಅಂತಲೇ ಹೇಳ್ತಾರೆ, ಈ ಕಡೆ ಎಲ್ಲ ಅದಕ್ಕಿರೋದು ಒಂದೇ ಹೆಸರು, ಕಾಟ್ಲ ಮೀನು ಅಂತಲೇ. ಇದನ್ನು ನಾನು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಇದು ನಾನು ಎಲ್ಲೂ ಹೋಗಿ ನಾನೇ ಹೋಗಿ ತಂದಿಲ್ಲ, ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡಿದೆ, ಟೆನ್ ಮಿನಿಟ್ಸಲ್ಲಿ ಬಂದಿದೆ. ನನಗೆ ಇವತ್ತು ವೀಕ್ ಆಫ್ ಆಗಿರೋದ್ರಿಂದ ಹೊರಗಡೆ ಹೋಗೋದು, ಎಸ್ಪೆಷಲಿ ನನಗಂತಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಈ ರಜೆ, ಈ ಕೆಲಸ ಮಾಡಿ ಮಾಡಿ ಸಾಕಾಗಿರುತ್ತಲ್ವ. ಈಗ ರಜೆ ಏನಾದರೂ ಸಿಕ್ತು ಸಂಡೇ ಅಥವಾ ಹಬ್ಬ ಗಿಬ್ಬ ಏನಾದರೂ ರಜೆ ಅಂದರೆ ಆಚೆ ಹೋಗೋಕ್ಕಂದರೆ ಸ್ವಲ್ಪ ಏನೋ ಗೊತ್ತಿಲ್ಲ, ಕೆಳಗಡೆನೇ ಇರುತ್ತೆ ಅಂಗಡಿಗಳು, ಹೋಗಿ ತೊಗೊಬರೋಣ ಅಂದರೆ ಏನೋ ಒಂಥರ ಸೋಂಬೇರಿತನ. ಅದು ನನಗೆ ಮಾತ್ರನೋ ಅಥವಾ ಎಲ್ರಿಗೂ ಹಿಂಗೇನೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡಿದೆ, ನಾನಾಗೆ ಹೋಗಿ ತಂದಿಲ್ಲ. ನನಗೆ ಇದು ಇನ್ನೊಂದು ಆ್ಯಪ್ ಬರುತ್ತಲ್ವ, ಬಿಗ್ ಬಾಸ್ಕೆಟು, ಅದರಲ್ಲೂ ಮಾಡ್ತಾಯಿದ್ದೆ ಮೊದಲು. ಅದರಲ್ಲಿ ಮಾಡಿದ್ರೆ ಏನಾಗೋದಂದರೆ ಇಷ್ಟು ಟೈಮ್ ಅಂತ ತೊಗೊಳ್ಳೋದು, ಇಲ್ಲ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಬರೋದು, ಇಲ್ಲ ನೆಕ್ಸ್ಟ್ ಡೇ ಬರ್ತಾಯಿತ್ತು. ಸೊ ನನಗೆ ಇಷ್ಟ ಆಗಿಲ್ಲ. ನನಗೆ ಇವಾಗ ಇಷ್ಟ ಆಗೋದು ಬ್ಲಿಂಕಿಟ್ಟು. ಬ್ಲಿಂಕಿಟಲ್ಲಿ ಟೆನ್ ಮಿನಿಟ್ಸಿಗೆ ಬಂದುಬಿಡುತ್ತೆ. ನೀವೇನಾದರೂ ಇವಾಗ ಅರ್ಜೆಂಟಲ್ಲಿ ಏನೋ ಒಂದು ಬೇಕಾ, ಆರ್ಡ್ರ್ ಮಾಡಿ ಗ್ರಾಸರೀಸ್, ಆರಾಮಾಗಿ ಟೆನ್ ಮಿನಿಟ್ಸಲ್ಲಿ ಬರುತ್ತೆ. ಸೊ ನನಗೆ ಬ್ಲಿಂಕಿಟ್ ಆ್ಯಪ್ ಅಂದರೆ ತುಂಬ ಇಷ್ಟ. ನಂಗೆ ಬಿಗ್ ಬಾಸ್ಕೆಟ್ ಅಷ್ಟು ಇಷ್ಟ ಆಗೋಲ್ಲ, ಅದಕ್ಕೆ ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡಿದ್ದೀನಿ. ನೆಕ್ಸ್ಟ್ ನೀವು ಈ ಕಡೆ ಬಂದರೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಪ್ಪ ಅಂತ, ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಡಪ್ಪ, ಕಲರ್ ಮಾತ್ರ ಬೇಕು, ಖಾರ ಬೇಡ ಅನ್ನೋರು ಕಾಶ್ಮೀರಿ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲ ಬ್ಯಾಡ್ಗೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಗುಂ ನನ್ನ ಖಾರ ಜಾಸ್ತಿ ಬೇಕು, ಸೊ ಗುಂಟೂರು ಮೆಣಸಿನ್ಕಾಯಿ ಯೂಸ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಧನಿಯಾ ಪುಡಿ. ನಾನೆಲ್ಲ ಧನಿಯಾ ಕಾಳು ಹಾಕಿದ್ರೂ ಆಗುತ್ತೆ, ನಾನು ಆಲ್ಮೋಸ್ಟ್ ಎಲ್ಲ ಪೌಡರ್ನ ಯೂಸ್ ಮಾಡೋದ್ರಿಂದ ಧನಿಯಾ ಪುಡಿ ತೊಗೊಂಡಿದ್ದೀನಿ. ಇದು ಬಂದು ಕಾಯಿ ತುರಿ. ಕಾಯಿ ತುರಿ ನೀವು ಜಾಸ್ತಿ ಬೇಡ, ಏನೋ ಸ್ವಲ್ಪ ಪಲ್ಯ ನಮಗೆ ಸಾಂಬಾರು ಏನು ಮಾಡ್ತಾಯಿದ್ದೀವಲ್ಲ ನಮಗೆ ಅದು ಸ್ವಲ್ಪ ಗಟ್ಟಿ ಗಟ್ಟಿ ಬರಬೇಕು, ಚೆನ್ನಾಗಿ ಬರಬೇಕು ಅನ್ನೋದಕ್ಕೆ ಮಾತ್ರ ಇದು ಯೂಸ್ ಮಾಡಿ. ಜಾಸ್ತಿ ಕಾಯಿ ಹಾಕಬೇಡಿ, ಚೆನ್ನಾಗಾಗಲ್ಲ, ಟೇಸ್ಟು ಚೆನ್ನಾಗಿ ಬರೋಲ್ಲ, ಸ್ವಲ್ಪ ಹಾಕಿ ಸಾಕು. ಇದು ಬಂದು ಪೆಪ್ಪರ್ ಪುಡಿ. ಪೆಪ್ಪರ್ ಪುಡಿ ಸ್ವಲ್ಪ ಮೆಂತ್ಯ, ಮೆಂತ್ಯ ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ಮೆಂತ್ಯ ಸ್ವಲ್ಪ ಜಸ್ಟ್ ಫ್ಲೇವರ್ಗಷ್ಟೇ ಹಾಕಿ. ಮೆಂತ್ಯ ಜಾಸ್ತಿ ಹಾಕಿದ್ರೆ ಕಹಿ ಫ್ಲೇವರ್ ಬಂದುಬಿಡುತ್ತೆ. ಇದು ಸಾಲ್ಟು, ಇದು ಹೆಚ್ಚಿಟ್ಕೊಂಡಿದ್ದೀನಿ, ಇದು ರುಬ್ಬಕ್ಕೆ ಹಾಕೋಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಬಂದು ನಿಮಗೆ ಹೇಳಲೇಬೇಕು ಫ್ರೆಂಡ್ಸ್, ಆ್ಯಕ್ಚುಲಿ ನಿಮಗೆ ಕರೆಕ್ಟಾಗಿ ಮಲೆನಾಡು ಮಲೆನಾಡು ಥರನೇ ಟೇಸ್ಟ್ ಬರಬೇಕು ಅಂದರೆ ನೀವು ಆ್ಯಕ್ಚುಲಿ ವಾಟೆ ಹುಳಿ ಅಂತ ಬರುತ್ತೆ ಮಲೆನಾಡು ಕಡೆ, ಈ ತೀರ್ಥಹಳ್ಳಿ ಸೈಡೆಲ್ಲ ವಾಟೆ ಹುಳಿ ಅಂತ ಕಾಡಲ್ಲಿ ಯಾವುದೋ ಮರದಲ್ಲಿ ಸಿಗುತ್ತೆ ಅದು. ಆ ಹುಳಿನ ತಂದುಬಿಟ್ಟು ಅದಕ್ಕೆ ಸ್ವಲ್ಪ ಒಣಗಿಸಿ ಉಪ್ಪು ಹಾಕಿ ಇಟ್ಕೊಂಡಿರ್ತಾರೆ, ಅದನ್ನು ನೀವು ಯೂಸ್ ಮಾಡಿದ್ರೆ ಮಸ್ತ್ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಬಟ್ ಇಲ್ಲಿ ಬೆಂಗಳೂರಲ್ಲೆಲ್ಲ ಅದೆಲ್ಲ ಸಿಗಲ್ಲ, ಅದಕ್ಕೆ ನಾನು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹುಣಸೆಹಣ್ಣು ಇಲ್ಲಾಂದರೆ ನೀವು ಲೆಮನ್ ಕೂಡ ಯೂಸ್ ಮಾಡ್ಕೋಬೋದು. ಇಷ್ಟು ನಮಗೆ ಇಂಗ್ರೀಡಿಯೆಂಟ್ಸು. ಇವಾಗ ನಾವು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಫ್ರೆಂಡ್ಸ್, ಇಲ್ಲಿ ನಾನು ಸ್ಟೀಲ್ ಬಾಣಲೆನ ತೊಗೊಂಡಿದ್ದೀನಿ. ಸ್ಟೀಲ್ ಬಾಣಲೆಯಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಇನ್ನೊಂದು ಹಂಚ್ಕೋಬೇಕಂದ್ರೆ, ನಮಗೆ ಅನಿಸುತ್ತೆ ಒಂದೊಂದು ಸಲ ನಾವು ಹಳೆ ರುಚಿ ಅಂದರೆ ನಮ್ಮ ಅಜ್ಜಿ ಅವರೆಲ್ಲ ಮಾಡ್ತಾಯಿರೋ ರುಚಿನ ಮತ್ತೆ ನಾವು ತರೋಕ್ಕಾಗಲ್ಲ ಅಂತ. ನಾನು ಮೀನು ಸಾರು ಅಂತ ನೆನಪು ಬಂದಾಗ ನಮ್ಗೆ ಒಂದು ಇನ್ಸಿಡೆಂಟ್ ನೆನಪಾಗುತ್ತೆ. ನಮ್ಮ ಅಜ್ಜಿ ಎಲ್ಲ ಆವಾಗ ಗಡ್ಗೆಯಲ್ಲಿ ಮಾಡೋರು. ಇವಾಗ ನಾವು ಸ್ಟೀಲ್ ಪಾತ್ರೆ, ಆ ಪಾತ್ರೆ, ಈ ಪಾತ್ರೆ ಅಂತ ಮಾಡ್ತೀವಿ. ಗಡ್ಗೆಯಲ್ಲಿ ಮಾಡೋರು. ಆ ಗಡ್ಗೆಯಲ್ಲಿ ಮಾಡೋ ಸಾಂಬಾರು ಅದು ಏನು ಟೇಸ್ಟ್ ಇರ್ತಿತ್ತು ಅಂದರೆ ಅದೊಂಥರ ಅದನ್ನು ಮರೆಯೋಕ್ಕೆ ಆಗಲ್ಲ ಯಾವತ್ತು. ಆ ಟೇಸ್ಟ್ ಮತ್ತೆ ಬರೋಕ್ಕಾಗ ಬರಲ್ವೇನೋ ಅಂತ ಅನಿಸುತ್ತೆ. ಬಟ್ ಆಲ್ಮೋಸ್ಟ್ ಇದೆಲ್ಲ ನೈಂಟೀಸ್ ಕಿಡ್ಸ್ಗೆ ಗೊತ್ತಿರುತ್ತೆ. ನೈಂಟೀಸ್ ಕಿಡ್ಸ್ ಮಕ್ಕಳೇ ಆ್ಯಕ್ಚುಲಿ ತುಂಬ ಅದೃಷ್ಟವಂತರು ಅನಿಸುತ್ತೆ. ಇದನ್ನೆಲ್ಲ ನೋಡಿ ಅದೆಲ್ಲ ಟೇಸ್ಟ್ ಮಾಡಿ ಎಲ್ಲದನ್ನು ನೋಡಿದ್ದಾರೆ. ಇವಾಗ ನಮಗೆ ಗಡ್ಗೆಲೆಲ್ಲ ಮಾಡಬೇಕು ಅಂದರೆ ಆಗಲ್ಲ, ಏನು ಮಾಡೋದು? ಅದಕ್ಕೆ ಸ್ಟೀಲ್ ಪಾತ್ರೆನ ತೊಗೊಂಡಿದ್ದೀನಿ. ಮೊದಲನೇದಾಗಿ ನಾನು ಇದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿದ ತಕ್ಷಣ ನೀವು ಇದಕ್ಕೆ ಆನಿಯನ್ನ ಹಾಕ್ಕೊಳ್ಳಿ. ಆನಿಯನ್ನ ಹಾಕಿದ ತಕ್ಷಣ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಆಗಬೇಕು. ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ ಎರಡು ಸ್ಪೂನು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ಇಲ್ಲಿ ನಾನು ನೆಕ್ಸ್ಟು ಪೆಪ್ಪರ್ ಪುಡಿನ ಹಾಕ್ಕೊತಾ ಇದ್ದೀನಿ. ಪೆಪ್ಪರ್ ಪುಡಿ ಹಾಕಿದ ತಕ್ಷಣ ಇದ್ರ ಜೊತೆ ಮೆಂತ್ಯನೂ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಸ್ವಲ್ಪ ಹಾಕ್ಕೊಳ್ಳಿ. ಮೆಂತ್ಯ ಜಾಸ್ತಿ ಹಾಕ್ಕೋಬೇಡಿ ಫ್ರೆಂಡ್ಸ್. ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಕಹಿ ಕಹಿ ಫ್ಲೇವರ್ ಕೊಟ್ಬಿಡುತ್ತೆ. ಜಸ್ಟ್ ಫ್ಲೇವರ್ಗೋಸ್ಕರ ಒಂದು ನಾಲ್ಕು ಕಾಳು ಹಾಕ್ಕೊಳ್ಳಿ ಸಾಕು. ಅರ್ಧ ಟೀ ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಸೊ ಇಷ್ಟು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಗ್ಯಾಸ್ ಆಫ್ ಆಗಿದೆ ಫ್ರೆಂಡ್ಸ್. ಇದೆಲ್ಲ ನೀಟಾಗಿ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆಗಿದ್ದನ್ನು ನಾವಿವಾಗ ಮಿಕ್ಸಿ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನಾನು ಮಿಕ್ಸಿಗೆ ಅದು ಏನು ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿ ಹಾಕೋಣ. ಸರಿ, ನಾನು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತು ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನ ನಾವು ರುಬ್ಕೊಂಬರೋಣ ಬನ್ನಿ. ಫಸ್ಟು ರುಬ್ಕೊಂಬರೋಣ ಇದಿಷ್ಟನ್ನ. ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಂಬರೋಣ. ಇದು ಇವಾಗ ಖಾರ ರುಬ್ಬಾಗಿದೆ. ಮತ್ತು ಇನ್ನೊಂದು ಹೇಳಬೇಕಂದ್ರೆ ಫ್ರೆಂಡ್ಸ್, ನಾನು ಆ್ಯಕ್ಚುಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯೂಸ್ ಮಾಡಿರೋದ್ರಿಂದ ನಾನು ಇಲ್ಲಿ ಏನು ರುಬ್ಕೊಂಡಿದ್ದೀನಲ್ಲ ಅದಕ್ಕೆ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ನೀವೇನು ಮಾಡಿ ಅಂತ ಹೇಳಿದ್ರೆ ಶುಂಠಿ ಬೆಳ್ಳುಳ್ಳಿನ ಡೈರೆಕ್ಟಾಗಿ ಒಗ್ಗರಣೆ ನಾನೇನು ಹುರಿದ್ನಲ್ವ ಖಾರನ, ಅದಕ್ಕೆ ನೀವು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದನ್ನು ಇದಕ್ಕೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಇಲ್ಲದೇ ಇರೋ ಕಾರಣ ನಾನು ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ನ ಯೂಸ್ ಮಾಡ್ತಾ ಇರೋದ್ರಿಂದ ನಾನು ಡೈರೆಕ್ಟಾಗಿ ಏನು ರುಬ್ತಾ ರುಬ್ಬಿದ್ದೀನಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೀವು ಡೈರೆಕ್ಟಾಗಿ ಹಾಕ್ಕೊಂಡು ಅದನ್ನು ರುಬ್ಕೊಳ್ಳಿ. ಇದಾಗಿದೆ ಫ್ರೆಂಡ್ಸ್, ಇವಾಗ ರುಬ್ಬಿ ಆಗಿದೆ. ನೆಕ್ಸ್ಟು ಇದನ್ನು ಹಾಕ್ಬಿಟ್ಟು ಖಾರ ಹಾಕೋಣ ಬನ್ನಿ.
ಇವಾಗ ನಾನು ಏನಪ್ಪ ಮಾಡಿದ್ದೀನಿ ಅಂದರೆ, ಅದನ್ನು ರುಬ್ಕೊಂಡಿದ್ವಲ್ಲ ಅದನ್ನು ಡೈರೆಕ್ಟ್ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡಿ ಬಾಣಲೆ ಇಟ್ಬಿಟ್ಟು ಅದಕ್ಕೆ ನಾನು ಏನು ರುಬ್ಕೊಂಡಿದ್ನಲ್ಲ ಅದನ್ನು ಹಾಕಿ ಸ್ವಲ್ಪ ಅದಕ್ಕೆಲ್ಲ ತೊಳೆದ್ಬಿಟ್ಟು ನೀರು ಹಾಕಿದ್ದೀನಿ. ನೀರು ನಿಮಗೆ ಎಷ್ಟು ಬೇಕು ನೋಡಿ. ಸಾಂಬಾರು ನಿಮಗೆ ಜಾಸ್ತಿ ಬೇಕಪ್ಪ ಅನ್ನೋರು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ, ಇಲ್ಲ ನಂಗೆ ಸಾಂಬಾರು ಕಡಿಮೆ ಬೇಕಪ್ಪ ಅನ್ನೋರು ಕಡಿಮೆ ಹಾಕ್ಕೋಬೋದು ನೀರನ್ನ. ನಾನಿಲ್ಲಿ ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕು, ಮತ್ತು ಅದು ಕುದಿಯುವಾಗ ಮತ್ತೆ ಬತ್ತುತ್ತೆ, ಕಡಿಮೆ ಆಗುತ್ತೆ ಇನ್ನು ಕುದ್ದು. ಸೊ ಕುದಿಬೇಕಾ ಕುದಿಯೋ ಅಷ್ಟೊತ್ತಿಗೆ ನೀವು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೂ ಪರವಾಗಿಲ್ಲ. ನಮ್ಮ ಹಳ್ಳಿ ಸೈಡ್ ಹೇಳೋ ಪ್ರಕಾರ ಜಾಸ್ತಿ ನೀರು ಹಾಕೋದ್ರೆ ಸಾಂಬಾರು ಸ್ವಲ್ಪ ತೆಳುವಿದ್ರೆ ರುಚಿ ಬರುತ್ತೆ ಅಂತ ನಮ್ಮ ಕಡೆ ಅವಾಗ ಹೇಳೋರು. ನಾನಿವಾಗ ಮೀಡಿಯಮ್ ನೀರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ಇದಕ್ಕೆ ಫಿಶ್ನ ಆ್ಯಡ್ ಮಾಡ್ಕೊತೀನಿ. ಫಿಶ್ನ ನಾನೇನು ಅವಾಗ ಉಪ್ಪು ಮತ್ತು ಅರ್ಶಿನದ ಪುಡಿ ಸ್ವಲ್ಪ ಆನಿಯನ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಇವಾಗ ನಾನು ಫಿಶ್ ಪೀಸ್ನ ಒಂದೊಂದನ್ನೇ ಸಾಂಬಾರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಿಧಾನ ಇದನ್ನೆಲ್ಲ ಹಾಕ್ಕೊಳ್ಳಿ, ಫಿಶ್ ಪೀಸ್ನ ಅಷ್ಟು ಹಾಕ್ಕೊಳ್ಳಿ. ನಿಮಗೆ ನಾನಿಲ್ಲಿ ಅವರು ಹೆಂಗೆ ಕಟ್ಟು ಕರ್ರಿ ಕಟ್ಟಿಗೆ ಕಟ್ ಅಂತಲೇ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಹಂಗಾಗಿ ಕರಿಗೆ ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿಕೊಡ್ತಾರೆ. ಕರಿ ಕಟ್ಟನ್ನ ಮಾಡ್ಕೊಳ್ಳಿ. ನೀವು ಅವ್ರು ಕರಿ ಕಟ್ ಮಾಡಿರೋದು ನಿಮ್ಗೇನಾದ್ರು ಸ್ವಲ್ಪ ದೊಡ್ಡ ಅನಿಸ್ತು ಅಂದರೆ ನೀವು ಬೇಕಿದ್ದರೆ ಪೀಸ್ ಮಾಡ್ಕೊಳ್ಳಿ ಮನೇಲೆ, ಸ್ವಲ್ಪ ಜಾಸ್ತಿ ಪೀಸ್ ಅನಿಸುತ್ತೆ. ಆನಿಯನ್ ಏನಿದೆಯಲ್ಲ ಅದು ಹಾಕಿದ್ದೀನಿ. ಫ್ರೆಂಡ್ಸ್, ಸಾಂಬಾರು ಇವಾಗ ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕು ಸ್ವಲ್ಪ. ಈ ಕುದಿಯೋ ಟೈಮಲ್ಲಿ ನೀವು ಆಯಿಲ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀವು ಹೇಳಿ ಅನ್ಕೋಬೋದು ಆಯಿಲ್ ಏನಕ್ಕೆ ಫಸ್ಟ್ ಹಾಕಿಲ್ಲ ಅಂತ. ಆ್ಯಕ್ಚುಲಿ ಮಲೆನಾಡು ಸಾಂಬಾರಲ್ಲಿ ನನಗೆ ಗೊತ್ತಿರೋಂಗೆ ಆಯಿಲ್ನ ಫಸ್ಟ್ ಹಾಕಲ್ಲ. ಆಯಿಲ್ನ ನೀವು ಸಾಂಬಾರು ಯಾವಾಗ ಕುದಿಯುತ್ತಲ್ಲ ಆವಾಗ ಆಯಿಲ್ನ ಆ್ಯಡ್ ಮಾಡ್ತಾರೆ. ಆವಾಗ ಆಯಿಲ್ ಫ್ಲೇವರಿಂದ ಚೆನ್ನಾಗಿ ಇನ್ನೂ ಫ್ಲೇವರ್ ಬಿಟ್ಟು ಇನ್ನೂ ಟೇಸ್ಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಆಯಿಲ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋತಾರೆ. ನೀವು ಕೊಕೊನಟ್ ಆಯಿಲ್ನ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಕೊಕ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಫ್ಲೇವರು. ನಿಮಗೆ ಕೊಕೊನಟ್ ಆಯಿಲ್ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ಲು ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ನಾರ್ಮಲ್ ಆಗಿರೋ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ನಾವೀಗ ಆಯಿಲ್ನ ಆ್ಯಡ್ ಮಾಡ್ಕೊಳ್ಳೋಣ. ಆಯಿಲ್ ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕಿ. ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಬೇಕಿದ್ದರೆ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿಬಿಟ್ಟು ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಒಂದು ಸಲ ತಿರುಗಿಸ್ಕೊಳ್ಳಿ. ಚೆನ್ನಾಗಿ ತಿರುಗಿಸ್ಕೊಂಡಾದ್ಮೇಲೆ ನೀವು ಅದನ್ನ ಕುದಿಯೋಕ್ಕೆ ಬಿಟ್ಬಿಡಿ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಕುದೀಲಿ ಅದು ಹಂಗೆ ಸಣ್ಣ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕುದಿಸಿ. ಮೀನು ಸ್ವಲ್ಪ ಬೇಯಬೇಕಲ್ವ, ಆ್ಯಕ್ಚುಲಿ ಮೀನು ಬೇಗನೆ ಬೇಯುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಡಿಸ್ಬಿಟ್ಟು ಕುದಿಸಿ. ಲಾಸ್ಟಲ್ಲಿ ನೀವು ಸಾಲ್ಟನ್ನ ನೋಡಿ ಹಾಕ್ಕೊಳ್ಳಿ. ಸಾಲ್ಟನ್ನ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ನಾನು ಆಲ್ರೆಡಿ ಅದನ್ನು ಮಿಕ್ಸ್ ಮಾಡುವಾಗ ಅರ್ಶಿನದ ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೆ. ಸೊ ಸಾಲ್ಟ್ ಕಮ್ಮಿ ಆದರೆ ನೀವು ಬೇಕಿದ್ರೆ ಇನ್ನೂ ಹಾಕೋಬೋದು. ಅದೇ ಸಾಲ್ಟ್ ಜಾಸ್ತಿ ಆಯ್ತಪ್ಪ ಅಂದರೆ ಇಡೀ ಅಡುಗೆ ಎಲ್ಲ ಎತ್ಬಿಟ್ಟು ಹೋಗ್ಬಿಡುತ್ತೆ. ಸಾಲ್ಟ್ ಜಾಸ್ತಿ ಆದರೆ ತಿನ್ನೋಕ್ಕೆ ಆಗಲ್ಲ.
ಸೊ ಅದಕ್ಕೆ ಸಾಲ್ಟನ್ನ ನೋಡಿಬಿಟ್ಟು ಹಾಕ್ಕೊಳ್ಳಿ. ಫಸ್ಟೇ ಹಾಕಿರ್ತೀರ ಅಲ್ವಾ, ಒಂದ್ಸಲ ಟೇಸ್ಟ್ ಮಾಡಿಬಿಟ್ಟು ಸಾಲ್ಟ್ ಬೇಕಾ ಎಷ್ಟು ಬೇಕು ಏನೋ ನೋಡಿಬಿಟ್ಟು ಸಾಲ್ಟನ್ನ ಹಾಕ್ಕೊಳ್ಳಿ. ಇವಾಗ ಫೈವ್ ಮಿನಿಟ್ಸ್ ಆಗಿದೆ. ಸೊ ಉಪ್ಪು ಹಿಡಿಬೇಕಲ್ವ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಇವಾಗ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಂ ಹಾಕ್ಕೊಂಡು ಮತ್ತೆ ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಿ ಅದನ್ನು. ನೀವು ಲಾಸ್ಟಲ್ಲಿ ಫ್ಲೇವರ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಕು ಅಂದರೆ ಕರಿಬೇವು ಸೊಪ್ಪಿದೆಯಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೀವು ಕೊ ಹಾಗೆ ಹೇಳ್ದಂಗೆ ಕೊಕೊನಟ್ ಆಯಿಲ್ನ ಹಾಕ್ಕೊಂಡ್ರು ಇನ್ನೂ ಚೆನ್ನಾಗಿ ಬರುತ್ತೆ. ಮಲೆನಾಡವ್ರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟು. ಕೊಕೊನಟ್ ಆಯಿಲ್ನ ಅವರು ಮನೇಲೇ ಕೊಕೊನಟ್ನ ಬೆಳೆದ್ಬಿಟ್ಟು ಆಯಿಲ್ ಮಾಡಿಸಿ ತಂದು ಅದನ್ನೇ ಅಡುಗೆಗೂ ಯೂಸ್ ಮಾಡ್ತಾರೆ. ಅದು ಮೀನು ಸಾಂಬಾರಿಗೆ ಕೊಕೊನಟ್ ಅಂದರೆ ಕೊಕೊನಟ್ ಆಯಿಲ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಕೊಕೊನಟ್ ಆಯಿಲ್ನಲ್ಲೇ ಮಾಡ್ತಾರೆ. ನಾರ್ಮಲ್ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡಲ್ಲ ಅವ್ರ ಕಡೆ. ಸೊ ಅದಕ್ಕೆ ನಾನಿಲ್ಲಿ ಸನ್ಫ್ಲವರ್ ಆಯಿಲ್ನ ಹಾಕ್ಕೊಂಡಿದ್ದೀನಿ, ಕೊಕೊನಟ್ ಆಯಿಲು ಇಲ್ಲ ಅದಕ್ಕೆ. ನೀವು ಬೇಕಿದ್ದರೆ ಕೊಕೊನಟ್ ಆಯಿಲ್ನಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದೀತಾ ಇದೆ ಇವಾಗ, ನೀಟಾಗಿ ಕುದೀಲಿ. ಫ್ರೆಂಡ್ಸ್, ಈಗ ನೀವು ನೋಡ್ಬೋದು ಆಲ್ಮೋಸ್ಟ್ ಆಗಿದೆ ಇದು. ಫಿಶ್ ಎಲ್ಲ ಕರೆಕ್ಟಾಗಿ ಸೆಟ್ ಆಗಿದೆ. ಹಾಂ ನೀಟಾಗಿ ಕುದ್ದು ಚೆನ್ನಾಗಾಗಿದೆ ಇವಾಗ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಫಿಶ್ ಎಲ್ಲ ನೀಟಾಗಿ ಬೆಂದಿದೆ. ಆಲ್ಮೋಸ್ಟ್ ಇದೆಲ್ಲ ಗ್ರೇವಿ ಎಲ್ಲ ದಪ್ಪ ಬಂದಿದೆ. ನಾನು ಲಾಸ್ಟಲ್ಲಿ ಏನು ಮಾಡಿಕೊಂಡೆ ಅಂದರೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಆ್ಯಡ್ ಮಾಡಿದ್ದೀನಿ. ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ನನಗೆ ಕರಿಬೇವಿನ ಸೊಪ್ಪು ಫ್ಲೇವರ್ ಇಷ್ಟ ಇಲ್ಲಪ್ಪ ಅನ್ನೋರು ಬೇಕಿದ್ದರೆ ರುಬ್ಬಕ್ಕೆ ಹಾಕ್ಕೊಳ್ಳಿ ಸಾಕು, ಇಲ್ಲಿ ಹಾಕೋದು ಬೇಡ. ನನಗೆ ಅದ್ರ ಫ್ಲೇವರ್ ಇಷ್ಟ. ಊರ ಕಡೆ ಸಾಂಬಾರು ಮಾಡೋದ್ರಿಂದ ನನಗೆ ಆ ಫ್ಲೇವರ್, ಕರಿಬೇವಿನ ಸೊಪ್ಪಿನ ಫ್ಲೇವರ್ ಇಷ್ಟ. ಅದಕ್ಕೋಸ್ಕರ ನಾನು ಕರಿಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಲಾಸ್ಟಲ್ಲಿ ಕುದಿಯೋ ಟೈಮಲ್ಲಿ ಜಸ್ಟ್ ಹಾಕಿದ್ದೀನಿ ಅಷ್ಟೇ, ಒಂದು ನಾಲ್ಕು ಎಸಳು. ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡಿ. ಇದು ಆಲ್ಮೋಸ್ಟ್ ಆಗಿದೆ ಇವಾಗ. ನೋಡಿ ಫ್ರೆಂಡ್ಸ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಾಗಿದೆ. ಸೇಮ್ ಮಲೆನಾಡಲ್ಲಿ ಇದೇ ಥರನೇ ಮಾಡ್ತಾರೆ. ಇದು ಆಗಿರೋದ್ರಿಂದ ಇದು ಹೇಗಿದೆ ಅಂತ ಹೇಳ್ಬಿಟ್ಟು ಟೇಸ್ಟ್ ಮಾಡೋಣ. ನಾನು ಟೇಸ್ಟ್ ಮಾಡ್ತೀನಿ, ನೀವು ಅಷ್ಟೇ ರೆಸಿಪ್ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನನಗೆ ಮಲೆನಾಡು ಶೈಲೀಲಿ ತೋರಿಸ್ಕೊಟ್ಟಿದ್ದೀನಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನನಗೆ ನಾನು ಹೇಳ್ದಂಗೆ ಮೊನ್ನೆ ವೀಡಿಯೋದಲ್ಲಿ ಹೇಳ್ದಂಗೆ ನನಗೆ ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು. ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟು ನಮ್ಮಂಥ ಹೊಸಬ್ರಿಗೆ. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ ಆಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು, ಎಲ್ಲದನ್ನು ಮಾಡ್ತೀನಿ. ನಿಮಗೆ ಏನಾದರೂ ಈ ಥರ ಮಾಡಿ ಅಂತ ಏನಾದರೂ ನಂಗೆ ಸಜೆಸ್ಟ್ ಮಾಡೋದಾದರೆ ದಯವಿಟ್ಟು ಏನು ಮಾಡ್ಬೋದು ಅಂತ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನ ಮಾಡ್ತೀನಿ. ಇನ್ನು ನಂದು ವ್ಲಾಗ್ಸ್ ಸ್ಟಾರ್ಟ್ ಆಗುತ್ತೆ ಇನ್ಮೇಲೆ. ಈಗ ರೆಸಿಪೀಸ್ ತೋರಿಸ್ಕೊಟ್ಟಿದ್ದೀನಿ, ಹೀಗೆ ರೆಸಿಪೀಸ್ ಜೊತೆ ವ್ಲಾಗ್ಸು, ಹಾಗೆ ನಾನು ಹೇಳೋದೇ ಶಾಪಿಂಗಿಗೂ ನಿಮ್ಗೆ ಕೂಡ ನಾನು ಹೆಲ್ಪ್ ಮಾಡ್ತೀನಿ. ಏನಾದರೂ ಆಫರ್ಸು ಫೈನಾನ್ಸಲ್ಲಿ ಕೆಲವರು ಎಷ್ಟೋ ಜನ ಫೈನಾನ್ಸಲ್ಲಿ ತೊಗೋಬೇಕು ಅಂದ್ಕೊಂಡಿರ್ತೀರ, ಆಫರ್ ಇದೆಯೋ ಅಥವಾ ಇಂಟ್ರೆಸ್ಟ್ ಇದೆಯೋ ಏನಿದೆಯೋ ನಿಮ್ಗೆ ತುಂಬ ಡೌಟ್ ಇರುತ್ತೆ. ಸೊ ಅದ್ರ ಬಗ್ಗೆನೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.
ಎಲ್ಲ ವೀಡಿಯೋನೂ ಮಾಡ್ತೀನಿ. ನಿಮಗೆ ಎಷ್ಟು ಹೆಲ್ಪ್ ಆಗುತ್ತೋ ನಿಮಗೆ ಒಳ್ಳೆ ಸಜೆಷನ್ನೇ ಕೊಡ್ತೀನಿ ಫ್ರೆಂಡ್ಸ್. ಮೊಬೈಲು ಅಥವಾ ಲ್ಯಾಪ್ಟಾಪು, ಟಿ ವಿ ನೀವು ಏನೇ ಪರ್ಚೇಸ್ ಮಾಡೋದಿದ್ರು ಫೈನಾನ್ಸಲ್ಲಿ ಮಾಡಬೇಕು ಅಥವಾ ಹಾಗೆ ಬಂದು ತೊಗೊತೀವಪ್ಪ ಅಂದರೆ ಅದ್ರ ಬಗ್ಗೆನೂ ನಿಮಗೆ ವೀಡಿಯೋಸ್ನ ಮಾಡಾಕ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಸೊ ಇದು ಆಗಿದೆ ಮೀನು ಸಾಂಬಾರು. ದಯವಿಟ್ಟು ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಆಗಿದೆ ಫ್ರೆಂಡ್ಸ್. ಇದು ಇವತ್ತಿನ ವೀಡಿಯೋ. ರೆಸಿಪೀಸ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ದಯವಿಟ್ಟು ನನ್ನ ಚಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಒತ್ತಿದ್ರೆ ಎಲ್ಲ ನೋಟಿಫಿಕೇಷನ್ಸು ಬರುತ್ತೆ. ಸೊ ಇದು ವೀಡಿಯೋ ಮ ಇದು ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗ್ ಅಥವಾ ವೀಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.